ಇಲ್ಲ, ಭಾಳ ಖುಷಿ ಆಗುತ್ತೆ. ಮತದಾನ ಎಲ್ಲರೂ ಕೂಡ ಮಾಡಬೇಕು, ಅದು ಕಡ್ಡಾಯ. ನಮ್ಮ ದೇಶದ ಅದು ಬಹಳ ಮಹತ್ವದ ಪವಿತ್ರವಾಗಿರ್ತಕ್ಕಂಥ ಒಂದು ಕರ್ತವ್ಯ ದೇಶದ ಪ್ರಜೆ ಆದಮೇಲೆ. ಆ ಕೆಲಸವನ್ನು ನಾನು ಮಾಡಿದ್ದೀನಿ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತೇನು ದೇಶದಲ್ಲಿ ಸತ್ಯ ಮತ್ತು ಸುಳ್ಳು ಅದ್ರ ಮೇಲೆ ಚುನಾವಣೆ ನಡೀತಾ ಇದೆ ಅಂಥೇಳಿ ಭಾವಿಸ್ತೀನಿ. ಗ್ಯಾರಂಟಿ ಗೆಲ್ಲುತ್ತೆ, ಯಾಕೆಂದರೆ ಗ್ಯಾರಂಟಿ ಜನರಿಗೆ ಸಹಕಾರ ಮಾಡಿದೆ. ಭಾವನಾತ್ಮಕ ಜನರು ಭಾವನೆಯನ್ನು ದೂರ ತಳ್ಳಿದ್ದಾರೆ. ಅಭಿವೃದ್ಧಿ ಕೆಲಸ ಅಂತ ಹೇಳಿ ಸುಳ್ಳನ್ನು ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಏನು ದೇಶದಲ್ಲಿ, ಮತ್ತು ನರೇಂದ್ರ ಮೋದಿಯವರ ಹೆಸರಲ್ಲಿ ಕೊಡಿ, ನಮ್ಮ ದೇಶ ಸುರಕ್ಷತೆ ಆಗಬೇಕಂದ್ರೆ ಮೋದಿಯವ್ರ ಜೊತೆಗೆ 70 ವರ್ಷ ಕಾಂಗ್ರೆಸ್ ಅವರಲ್ಲಿ ಆಗಿರಲಿಲ್ವ, ಇವರೇನು ಬದುಕಿರಲಿಲ್ವ, ಇದೆಲ್ಲದೂ ಕೂಡ ಪ್ರಶ್ನೆ ಸಾಮಾನ್ಯ ಜನರು ಹೇಳ್ತಾ ಇದ್ದಾರೆ. ನನಗನ್ಸುತ್ತೆ ಬೇಸಿಕಲಿ ಪಬ್ಲಿಕ್ ಒಪಿನಿಯನ್ನು ನಾನು ನೋಡ್ದಂಗೆ ಯಾವ ಸರ್ಕಾರ ಸಾಮಾನ್ಯ ಜನರಿಗೆ, ಸಾಮಾನ್ಯ ಜನರೇ ಜಾಸ್ತಿ ಇರೋದು, ಬಡವರೇ ಇರೋದು, ಸಹಕಾರ ಬಯಸ್ತಕ್ಕಂಥ ಜನರಿದ್ದಾರೆ. ನೀವೇನಾದ್ರು ಸಹಕಾರ ಮಾಡಿದರೆ ನನಗನ್ಸುತ್ತೆ ಅವರು ವಾಪಸ್ಸು ಸಹಕಾರ ಮಾಡ್ತಾರೆ ಅಂಥೇಳಿ. ಇವತ್ತು ಚುನಾವಣೆ ಪೂರ್ವಕವಾಗಿ, ಅಸೆಂಬ್ಲಿ ಚುನಾವಣೆ ಪೂರ್ವಕವಾಗಿ 2023 ಚುನಾವಣೆಯಲ್ಲಿ ಬರೀ ನಂಬಿಕೆ ವಿಶ್ವಾಸದ ಮೇಲೆ, ಯಾಕೆಂದರೆ ಯೂಶಲಿ ಏನಾಗುತ್ತೆ, ರಾಜಕಾರಣಿಗಳು ಹೋದ ತಕ್ಷಣ ನಾವು ಈ ಕೆಲಸ ಮಾಡ್ತೀವಿ ಅಂದರೆ ಬರೀ ಸುಳ್ಳು ಹೇಳ್ತೀರಾ, ಎಲೆಕ್ಷನಿಗೆ ಬರ್ತೀರಾ ಅಂತ ಆ ಥರ ಭಾವನೆ ಹೋದ ಸತಿ ಕೊಡಲಿಲ್ಲ. ಎಲ್ಲೋ ಒಂದು ರೀತಿಯಲ್ಲಿ ಅವ್ರಿಗೂ ಕೂಡ ಆಸೆ ಇತ್ತು ನಮಗೆ ಸಹಕಾರ ಆಗಬೇಕು ಅಂತ. ಆ ಸಹಕಾರದ ಮೇಲೆ, ವಿಶ್ವಾಸದ ಮೇಲೆ ಮತ ಹಾಕಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಗ್ಯಾರಂಟಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಜನರು ಬಹಳ ಸ್ವಾಭಾವಿಕವಾಗಿ ನೋಡಿದಾಗ ವಾತಾವರಣ ಇಲ್ಲ ಇಲ್ಲ ನಾವು ಕಾಂಗ್ರೆಸ್ ಪಕ್ಷದ ಋಣದಲ್ಲಿದ್ದೀವಿ, ನಾವು ಅದನ್ನ ತೀರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಚುನಾವಣೆಯನ್ನು ಮಾಡ್ಕೊಂಡು ಹೋಗಿದ್ದೀವಿ. ಟೀಕಾ ಟಿಪ್ಪಣಿಗಳಿಗೆ ಹೆಚ್ಚು ನಾನು ಒತ್ತನ್ನು ಜಾಸ್ತಿ ಕೊಡಲಿಲ್ಲ, ಯಾಕೆಂದರೆ ಅವಶ್ಯಕತೆ ಇದೆ ಅಂತ ಹೇಳಿ ಭಾವಿಸೋದಿಲ್ಲ. ಭಾಳ ನಾನು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು, ವಿಶೇಷವಾಗಿ ಮತದಾರರಿಗೆ ಮತ್ತು ಎಲ್ಲರಿಗೂ ಕೂಡ ಯಾರ್ಯಾರು ಗೀತಾ ಶಿವರಾಜ್ಕುಮಾರ್ ಅವ್ರ ಪರವಾಗಿ ಪ್ರಚಾರಕ್ಕೆ ಕೈ ಜೋಡಿಸಿದ್ರು ಅವರಿಗೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವೊಂದು ಟಾರ್ಗೆಟ್ ಹಾಕ್ಕೊಂಡಿದ್ವಿ, ಯಾಕೆಂದರೆ ಗೀತಾ ಶಿವರಾಜ್ಕುಮಾರ್ ಅವರು ಸುಮಾರು 3.5-4 ಲಕ್ಷ ಜನರನ್ನು ನೇರವಾಗಿ ಭೇಟಿ ಮಾಡ್ತಕ್ಕಂಥ. But I am very happy we reached almost about 6-6.5 lakh people, because extensive campaigning ಮಾಡಿದ್ವಿ. ಔಟ್ರೀಚ್ ಚೆನ್ನಾಗಿತ್ತು, ಜನರ ಭಾವನೆಗಳು ಚೆನ್ನಾಗಿತ್ತು, ಪ್ರೀತಿ ವಿಶ್ವಾಸ ಚೆನ್ನಾಗಿತ್ತು, ಯಾವುದೇ ಥರದ ಗೊಂದಲ ಆಗಲಿಲ್ಲ. ಅದಕ್ಕೆ ನಾನು ನಮ್ಮ ಕಾರ್ಯಕರ್ತರು ಮುಖಂಡರ ಒಂದು ಕೋಆರ್ಡಿನೇಷನ್ ಏನಿದೆ, ನಾನೇನು ಒಂದು ವರ್ಷದ ಹಿಂದೆ ಈ ಥರ ಮಾಡಬೇಕು ಚುನಾವಣೆಯನ್ನು ಶಿವಮೊಗ್ಗದ್ದು ಅಂಥೇಳಿ ಗೀತಕ್ಕ ಅವ್ರದ್ದು ಅನೌನ್ಸ್ ಆದ ತಕ್ಷಣ ಫುಲ್ಲು ಅದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಅದಕ್ಕೆ ನಾನು ಭಾಳ ಸಂತೋಷ. ರಾಹುಲ್ ಗಾಂಧಿಯವರು ಬಂದರು, ಮತ್ತು ಮಲ್ಲಿಕಾರ್ಜುನ್ ಖಾರ್ಗೆ ಅವರು ಬಂದರು, ಸುರ್ಜೇವಾಲ ಅವರು ಬಂದರು, ಇಡೀ ದೇಶದ ದೊಡ್ಡ ದೊಡ್ಡ ನಾಯಕರೆಲ್ಲ ಬಂದಿದ್ದಾರೆ. ತುಂಬ ಸಂತೋಷನೂ ಕೂಡ ಆಗ್ತದೆ.
ಸರ್, ಈಗ ನಿಮ್ಮ ಕ್ಷೇತ್ರ ಅಂತಲ್ಲ, ರಾಜ್ಯ ದೇಶದಲ್ಲಿ ಸೈದ್ಧಾಂತಿಕವಾಗಿ ಚರ್ಚೆಗಳಾಗಿ ಚುನಾವಣೆ ಆಗಬೇಕಿತ್ತು. ಯಾಕೋ ವೈಯಕ್ತಿಕ ಆರೋಪ ಪ್ರತ್ಯಾರೋಪಗಳು ಜಾಸ್ತಿ ಆಯ್ತು ಅಂತ ಅನ್ಸ್ತಾ ಇಲ್ವಾ ಈಗಿನ ಕಾಲಘಟ್ಟದಲ್ಲಿ ಅಂತ?
ಇಲ್ಲ, ವೈಯಕ್ತಿಕವಾಗಿ ಆರೋಪ ಪ್ರತಿ ಆರೋಪ ಯಾವಾಗಲೂ ಎಲ್ಲ ಚುನಾವಣೆಯಲ್ಲೂ ಇದೆ.
ಅಲ್ಲ, ಈ ಸಲ ಜಾಸ್ತಿ ಆಯ್ತು ಅನ್ಸಲ್ವಾ ಅಂತ?
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಯಾಕೆ ಕಾಣಿಸ್ತಾ ಇದೆ ಅಂದರೆ ನಿಮಗೆ ಸೈದ್ಧಾಂತಿಕ ಭಾವನಾತ್ಮಕ ಅವನ್ನ ಮುಂಚೂಣಿಯಲ್ಲಿ ಇತ್ತವಾಗ. ಈಗ ಅದೆಲ್ಲ ಜನರ ತಲೆಯಲ್ಲಿ ಅದಿಲ್ಲ. ಸಹಕಾರ ಬಯಸ್ತಾರೆ, ಸರ್ಕಾರದ ಕರ್ತವ್ಯವನ್ನು ಬಯಸ್ತಾರೆ, ಅದಾಗ್ತದೆ. ಕೆಲವು ಸತಿ ವೈಯಕ್ತಿಕವಾಗಿ ಟೀಕಾ ಟಿಪ್ಪಣಿಗಳನ್ನು ಸ್ವಲ್ಪ ಹತೋಟಿಯಲ್ಲಿದ್ದರೆ ಒಳ್ಳೆಯದು ಅಂತಕ್ಕಂಥದ್ದು ನಾನು ಭಾವನೆಯನ್ನು ಎಕ್ಸ್ಪ್ರೆಸ್ ಮಾಡ್ಬೋದು. ಬಟ್ ಫ್ರೀಡಮ್ ಆಫ್ ಸ್ಪೀಚ್ ಎಲ್ಲರಿಗೂ ಇರೋದ್ರಿಂದ ನಾನು ಅದನ್ನ ಬೇರೆಯವರಿಗೆ ನಮ್ಮ ಇತಿಮಿತಿಯಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂಥೇಳಿ ಭಾವನೆಯನ್ನು ಬರ್ತದೆ. ಆಮೇಲೆ ಜನರು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ, ಗೆದ್ದ ಮೇಲೆ ಯಾರು ಇರ್ತಾರೆ, ಸೋತ ಮೇಲೆ ಲೆಕ್ಕಕ್ಕಿಲ್ಲದೆ ಇರೋರು, ಚುನಾವಣೆ ಸಂದರ್ಭದಲ್ಲಿ ಟೆಂಟ್ ಹಾಕ್ಕೊಂಡು ಬಂದು ಕೂತ್ಕೊಳ್ಳೋರು, ಅದನ್ನೆಲ್ಲ ಸೂಕ್ಷ್ಮವಾಗಿ ನೋಡ್ತಾರೆ. ಅವರನ್ನು ಯಾಕೆ ಉಪಯೋಗ ಮಾಡ್ಕೊಳ್ತಾರೆ BJPಯವರು, ಅದನ್ನೆಲ್ಲ ನೋಡಿದ್ದಾರೆ. ಅದು ಶಿವಮೊಗ್ಗ ಸೊರಬ ಕ್ಷೇತ್ರದವರು ಕೂಡ ಸೂಕ್ಷ್ಮವಾಗಿ ನೋಡಿದ್ದಾರೆ. ಅದನ್ನು ತೀರ್ಮಾನ ಕೂಡ ಡಬ್ಬದೊಳಗೆ ಕಾಂಗ್ರೆಸ್ ಪರವಾಗಿ ಹಾಕ್ತಾರೆ.
ಸರ್, ಎಷ್ಟು ಮತಗಳ ಅಂತರದಿಂದ ಗೆಲ್ಲೋ ನಿರೀಕ್ಷೆ?
ಅದೆಲ್ಲ ಹೇಳೋಕ್ಕಲ್ಲ, ಫುಲ್ ಬೇಕು ಗ್ಯಾರಂಟಿ. 93% ಮನೆ ಮನೆಗೂ ಕೂಡ ತಲುಪಿದೆ. ಮನೆ ಬೆಳಕಾಗಿದೆ, ಮಕ್ಕಳು ಆ ಬೆಳಕಲ್ಲಿ ಓದ್ತಾ ಇದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ, ಬೆಳಕಲ್ಲಿ ಜೀವನವನ್ನು ಮಾಡ್ತಾ ಇದ್ದಾರೆ. ಮುಂಚೆ ಕತ್ಲಲ್ಲಿದ್ದರು ಹೆಚ್ಚು ಕಮ್ಮಿ, ಯಾಕೆಂದರೆ ಅವರು ಕರೆಂಟ್ ಆಫ್ ಮಾಡೋರು, ಮೀಟ್ರ್ ಕಟ್ ಮಾಡೋರು. ಈಗಲೂ ಕೂಡ ಬಂಗಾರಪ್ಪಾಜಿಯವರು ಪುಕ್ಷಟೆ ಕರೆಂಟ್ ನಡೀತಾ ಇದೆ. 2000 ರೂಪಾಯಿ ಎಲ್ಲರಿಗೂ ಹೋಗ್ತಾ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.